ಕರ್ನಾಟಕ ರಾಜ್ಯದ ಎಲ್ಲ ಸಾರ್ವಜನಿಕರಿಗೆ ಬಿಗ್ ಶಾಕ್ ಇದೆ. ಮುಂದಿನ ಏಪ್ರಿಲ್ ಒಂದರಿಂದ ಏಳು ಹೊಸ ನಿಯಮಗಳನ್ನ ಜಾರಿ ಮಾಡಲಾಗ್ತಾ ಇದೆ. ಪ್ರತಿ ತಿಂಗಳು LPG gas ಸಿಲಿಂಡರ್ ತುಂಬಿಸಿಕೊಳ್ಳುವ ಗ್ರಾಹಕರು, Bank ಖಾತೆ ಇರುವ ಗ್ರಾಹಕರು, ಯಾವುದೇ ವ್ಯಾಪಾರ ವ್ಯವಹಾರ ಮಾಡುವ ಎಲ್ಲ ಗ್ರಾಹಕರು ಅಥವಾ ಯಾವುದೇ ಕೆಲಸ ಮಾಡುವ ಗ್ರಾಹಕರು ಮತ್ತು ರೈತರು ಸೇರಿದಂತೆ ರಾಜ್ಯದ ಎಲ್ಲ ಸಾರ್ವಜನಿಕರಿಗೆ ಇದೇ ಏಪ್ರಿಲ್ ಒಂದರಿಂದ ಏಳು ಹೊಸ ನಿಯಮಗಳನ್ನ ಜಾರಿಗೊಳಿಸಲಾಗ್ತಾ ಇದೆ. ಪ್ರತಿಯೊಬ್ಬರೂ ಕೂಡ ತಪ್ಪದೆ ತಿಳಿದುಕೊಳ್ಳಬೇಕಾದ ನಿಯಮಗಳಾಗಿವೆ. ಮಿಸ್ ಮಾಡದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ಹೊಸ ಹಣಕಾಸು ವರ್ಷ ಏಪ್ರಿಲ್ ಒಂದರಿಂದ ಪ್ರಾರಂಭ ಆಗಲಿದೆ. ಹೊಸ ಹಣಕಾಸು ವರ್ಷದ ಪ್ರಾರಂಭದೊಂದಿಗೆ ಬಹಳಷ್ಟು ಬದಲಾಗುತ್ತೆ. ನಿಮ್ಮ ಹಣಕ್ಕೆ ಸಂಬಂಧಿಸಿದ ನಿಯಮಗಳಲ್ಲಿ ಬದಲಾವಣೆಗಳಾಗಲಿವೆ. ಫಾಸ್ಟ್ ಟ್ಯಾಗ್ ಹೊಸ ನಿಯಮ. ನಿಮ್ಮ ಕಾರಿನ ಫಾಸ್ಟ್ಯಾಗ್ನ ಕೆವೈಸಿಯನ್ನ ನೀವು ಬ್ಯಾಂಕಿನಿಂದ ನವೀಕರಿಸದೇ ಇದ್ದರೆ ಏಪ್ರಿಲ್ ಒಂದರಿಂದ ನಿಮಗೆ ಸಮಸ್ಯೆಗಳು ಎದುರಾಗಬಹುದು. ನಿಮ್ಮ ಫಾಸ್ಟ್ಯಾಗ್ನ ಕೆವೈಸಿಯನ್ನ ನೀವು ಮಾಡದಿದ್ರೆ ಇದನ್ನ ಇಂದೇ ಮಾಡಿ. ಯಾಕಂದ್ರೆ ಮಾರ್ಚ್ ಮೂವತ್ತೊಂದರ ನಂತರ Bank ಕೆವೈಸಿ ಇಲ್ಲದೆ ಫಾಸ್ಟ್ ಟ್ಯಾಗ್ ಅನ್ನ ನಿಷ್ಕ್ರಿಯಗೊಳಿಸುತ್ತೆ ಅಥವಾ ಕಪ್ಪು ಪಟ್ಟಿಗೆ ಸೇರಿಸುತ್ತೆ. ಇದರ ನಂತರ ಫಾಸ್ಟ್ ಟ್ಯಾಗ್ನಲ್ಲಿ ಬ್ಯಾಲೆನ್ಸ್ ಇದ್ರೂ ಕೂಡ ಪಾವತಿ ಮಾಡಲಾಗೋದಿಲ್ಲ. ಆರ್ಬಿಐ ನಿಯಮಗಳ ಪ್ರಕಾರ ಫಾಸ್ಟ್ ಟ್ಯಾಗ್ಗಾಗಿ ಕೆವೈಸಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವಂತೆ ಎನ್ಎಚ್ಎಐ ಫಾಸ್ಟ್ ಟ್ಯಾಗ್ ಗ್ರಾಹಕರನ್ನ ಕೇಳಿದೆ. ಎನ್ಪಿಎಸ್ ವ್ಯವಸ್ಥೆಯಲ್ಲಿ ಬದಲಾವಣೆ. ಹೊಸ ಹಣಕಾಸು ವರ್ಷದಲ್ಲಿ ಎನ್ಪಿಎಸ್ ಅಂದರೆ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಲಿದೆ. ಏಪ್ರಿಲ್ ತಿಂಗಳಿನಿಂದ ಪಿಂಚಣಿ ನಿಧಿ ನಿಯಂತ್ರಕ ಅಂದರೆ ಪಿಎಫ್ಆರ್ಡಿಎ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯ ಅಸ್ತಿತ್ವದಲ್ಲಿರುವ ಲಾಗಿನ್ ಪ್ರಕ್ರಿಯೆಯನ್ನ ಬದಲಾಯಿಸಲು ನಿರ್ಧರಿಸಿದೆ. ಹೊಸ ನಿಯಮವು ಏಪ್ರಿಲ್ ಒಂದರಿಂದ ಅಂದ್ರೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರಲಿದೆ. ಹೊಸ ನಿಯಮದ ಅಡಿಯಲ್ಲಿ ಎನ್ಪಿಎಸ್ ಖಾತೆಗೆ ಲಾಗಿನ್ ಆಗಲು ಎರಡು ಪರಿಶೀಲನೆಗಳು ಅಂದರೆ ಎರಡು ಅಂಶಗಳ ದೃಢೀಕರಣದ ಅಗತ್ಯ ಇದೆ. ಎನ್ಪಿಎಸ್ ಚಂದಾದಾರರು ಆಧಾರ್ ಪರಿಶೀಲನೆಯಲ್ಲಿ ಮತ್ತು ಮೊಬೈಲ್ನಲ್ಲಿ ಸ್ವೀಕರಿಸಿದ ಒಟಿಪಿ ಮೂಲಕ ಲಾಗಿನ್ ಆಗಬಹುದು. ಪ್ಯಾನ್ ಅನ್ನ ಆಧಾರ್ನೊಂದಿಗೆ ಲಿಂಕ್ ಮಾಡಲು ಹಲವಾರು ಗಡುವನ್ನ ವಿಸ್ತರಿಸಲಾಗಿದೆ. ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡೋಕೆ ಕೊನೆಯ ದಿನಾಂಕ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದರ ನಂತರವೂ ಯಾರಾದರೂ ನಿಯಮವನ್ನ ಅನುಸರಿಸದೇ ಇದ್ದರೆ, ಅಂದರೆ ಪ್ಯಾನ್ ಅನ್ನ ಆಧಾರ್ಗೆ ಲಿಂಕ್ ಮಾಡದೇ ಇದ್ರೆ ಅವರ ಪ್ಯಾನ್ ಸಂಖ್ಯೆಯನ್ನ ರದ್ದುಗೊಳಿಸಲಾಗುತ್ತೆ. ಪ್ಯಾನ್ ಕಾರ್ಡ್ ರದ್ದತಿ ಅಂದ್ರೆ ನೀವು Bank ಖಾತೆ ತೆರೆಯಲು ಅಥವಾ ಯಾವುದೇ ಪ್ರಮುಖ ವಹಿವಾಟು ನಡೆಸಲು ಸಾಧ್ಯವಾಗೋದಿಲ್ಲ. ಇಪಿಎಫ್ಒ ಹೊಸ ನಿಯಮ. ಹೊಸ ಹಣಕಾಸು ವರ್ಷದಲ್ಲಿ ಇಪಿಎಫ್ಒನಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ. ಏಪ್ರಿಲ್ ಒಂದರಿಂದ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಹೊಸ ನಿಯಮಗಳನ್ನ ಜಾರಿಗೆ ತರಲಿದೆ. ಹೊಸ ನಿಯಮದ ಅಡಿಯಲ್ಲಿ ನೀವು ಉದ್ಯೋಗವನ್ನ ಬದಲಾಯಿಸಿದ್ರೆ ಪಿಎಫ್ ಅನ್ನ ಆಟೋ ಮೋಡ್ಗೆ ವರ್ಗಾಯಿಸುತ್ತದೆ. ಅಂದ್ರೆ ಉದ್ಯೋಗವನ್ನ ಬದಲಾಯಿಸಿದಾಗ ಪಿಎಫ್ ಮೊತ್ತವನ್ನ ವರ್ಗಾಯಿಸಲು ನೀವು ವಿನಂತಿಸುವ ಅಗತ್ಯ ಇರೋದಿಲ್ಲ. ಈ ವ್ಯವಸ್ಥೆ ಹೊಸ ಹಣಕಾಸು ವರ್ಷದಿಂದ ಕೊನೆಗೊಳ್ಳುತ್ತೆ. ಎಸ್ಬಿಐ ಕ್ರೆಡಿಟ್ ಕಾರ್ಡ್. ನೀವು ಎಸ್ಬಿಐ ಕ್ರೆಡಿಟ್ ಕಾರ್ಡ್ ಅನ್ನ ಹೊಂದಿದ್ರೆ ಈ ಸುದ್ದಿ ನಿಮಗಾಗಿ. ಏಪ್ರಿಲ್ ಒಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಒಂದರಿಂದ ಎಸ್ಬಿಐ ಕ್ರೆಡಿಟ್ ಕಾರ್ಡ್ ನಿಯಮಗಳಲ್ಲಿ ಹಲವಾರು ಪ್ರಮುಖ ಬದಲಾವಣೆಗಳನ್ನ ಮಾಡ್ತಾ ಇದೆ. ಏಪ್ರಿಲ್ ಒಂದರಿಂದ ನೀವು ಬಾಡಿಗೆ ಪಾವತಿ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ರಿವಾರ್ಡ್ ಪಾಯಿಂಟ್ಗಳನ್ನ ನೀಡಲಾಗೋದಿಲ್ಲ. ಈ ನಿಯಮವು ಏಪ್ರಿಲ್ ಒಂದರಿಂದ ಕೆಲವು ಕ್ರೆಡಿಟ್ ಕಾರ್ಡ್ಗಳಿಗೆ ಅನ್ವಯಿಸುತ್ತೆ ಮತ್ತು ಕೆಲವು ಕ್ರೆಡಿಟ್ ಕಾರ್ಡ್ಗಳಿಗೆ ಈ ನಿಯಮವು ಏಪ್ರಿಲ್ ಹದಿನೈದರಿಂದ ಅನ್ವಯಿಸುತ್ತೆ. ಎಲ್ಪಿಜಿ ಸಿಲಿಂಡರ್ ಹೊಸ ನಿಯಮ. ಎಲ್ಪಿಜಿ ಸಿಲಿಂಡರ್ ಬೆಲೆಯನ್ನ ದೇಶದಾದ್ಯಂತ ಪ್ರತಿ ತಿಂಗಳ ಮೊದಲ ದಿನಾಂಕದಂದು ಪರಿಷ್ಕರಿಸಲಾಗುತ್ತೆ. ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಯಾವುದೇ ಬದಲಾವಣೆಗೆ ಅವಕಾಶವಿಲ್ಲ. ಹೊಸ ತೆರಿಗೆ ವ್ಯವಸ್ಥೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸ ತೆರಿಗೆ ಆಡಳಿತವು ಡಿಫಾಲ್ಟ್ ತೆರಿಗೆ ಆಡಳಿತವಾಗಲಿದೆ. ಅಂದರೆ ನೀವು ಇನ್ನೂ ತೆರಿಗೆ ಸಲ್ಲಿಸುವ ವಿಧಾನವನ್ನ ಆರಿಸದಿದ್ರೆ ನೀವು ಹೊಸ ತೆರಿಗೆ ಆಡಳಿತದ ಅಡಿಯಲ್ಲಿ ಸ್ವಯಂಚಾಲಿತವಾಗಿ ತೆರಿಗೆ ಪಾವತಿಸಬೇಕಾಗತ್ತೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಆದಾಯ ತೆರಿಗೆ ನಿಯಮಗಳಲ್ಲಿ ಬದಲಾವಣೆಗಳನ್ನ ಮಾಡಲಾಗಿದೆ ಎಂದು ನಿಮಗೆ ತಿಳಿಸಿ, ಹೊಸ ತೆರಿಗೆ ಆಡಳಿತದ ಅಡಿಯಲ್ಲಿ ಏಳು ಲಕ್ಷ ರುಗಳವರೆಗೆ ತೆರಿಗೆ ವಿಧಿಸಬಹುದಾದ ಆದಾಯ ಹೊಂದಿರುವ ವ್ಯಕ್ತಿಗಳು ಯಾವುದೇ ಆದಾಯವನ್ನ ಪಾವತಿಸಬೇಕಾಗಿಲ್ಲ.